ಆಶ್ರಯ, ಸ್ಮಶಾನ ದಾರಿ ಸೇರಿದಂತೆ ಸಾರ್ವಜನಿಕರಿಗೆ ಮೀಸಲಿಟ್ಟ ಜಾಗವನ್ನು ಯಾವುದೇ ಪ್ರಭಾವಿ ಅಕ್ರಮ ಒತ್ತುವರಿ ಮಾಡಿಕೊಂಡಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಶಾಸಕ ಟಿ.
ತೊಂದರೆ ಆಗ್ತದೆ. ಅದನ್ನ ಮೇಲಧಿಕಾರಿಗಳು ತಿಳಿಸ್ಬೇಕು. ಇಂಥ ಸಮಸ್ಯೆ ಇದೆ, ತಾಲೂಕು ಆಫೀಸ್ಗೆ ನಿಮ್ಗೆ ಎಕ್ಸಿಕ್ಯೂಟಿವ್ ಆಫೀಸರ್ ತಿಳಿಸ್ಬೇಕು, ತಹಸೀಲ್ದಾರ್ ತಿಳಿಸ್ಬೇಕು. ತಹಸೀಲ್ದಾರ್ ಅವ್ರ ಕೈಲಿ ಆಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ತಿಳಿಸ್ಬೇಕು.
ರಘುಮೂರ್ತಿ ತಾಕೀತು ಮಾಡಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ವಿವಿಧ ಇಲಾಖೆ ಹಾಗೂ ಪಿಡಿಒಗಳಿಗೆ ಆಯೋಜಿಸಿದ್ದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇವಾಗ ಕೆಲಸ ಆಗಿಲ್ಲ ಅಂದ್ರೆ ಸಿಇಒ ತಿಳಿಸ್ಬೇಕು. ಇದಾಗದೆ ಏನು ಇಲ್ಲಿ ಏನು ತಾಲೂಕಲ್ಲಿ ಕೆಲಸನೇ ನಡೆದಿಲ್ಲೇನೋ, ಬೇರೆ ರೀತಿಯಾದ ಇಲ್ಲಿ ತ- ಈ ನಿಮ್ಗೆ ಅದಕ್ಕೆ ಕಾರಣ ನೀವೇನೆ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದು ಬರೆದುಕೊಡಬೇಕು. ಸಮಸ್ಯೆಗಳು ಬಂದರೆ ಆಯಾ ಅಧಿಕಾರಿಗಳೇ ಹೊಣೆ.
ಅದಕ್ಕೆ ಇದು ಇದು ಇದಕ್ಕೆ ಈ ರೀತಿಯಾದ ವ್ಯವಸ್ಥೆ ಆಗ್ಬಾರ್ದು.
ಹತ್ತು ವರ್ಷಗಳ ಹಳೆಯ ಪ್ರಕರಣಗಳಿಗೆ ನಿವೇಶನಗಳಿಗಾಗಿ ರಸ್ತೆ ಬದಿ ಅಡುಗೆ ಮಾಡಿಕೊಂಡು ಬೀದಿಗಿಳಿದು ಪ್ರತಿಭಟನೆ ಮಾಡುವ ತನಕ ಅಧಿಕಾರಿಗಳು ಏನು ಮಾಡುತ್ತೀರಿ?
ಯಾಕಂದ್ರೆ ನಾನು ಹದಿಮೂರನೇ ವರ್ಷದಲ್ಲಿ ಜಿಲ್ಲಾಧಿಕಾರಿಗಳು ಬರ್ಬೇಕು, ಪ್ರತಿಯೊಂದಕ್ಕೂ ಇದು ಮಾಡ್ತಾ ಹೋದ್ರೆ ಕೆಲವು ಸಮಸ್ಯೆಗಳಿರ್ತವೆ. ಸಾಮಾನ್ಯವಾಗಿ ರೈತರ ಸಮಸ್ಯೆ ಇರ್ತದೆ, ಅವ್ರು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಅದ್ರ ಗಮನ ಸೆಳೆಯುವಂಥದ್ದು ಎಲ್ಲ ಆಗ್ತದೆ.
ನನ್ನ ಹದಿಮೂರು ವರ್ಷಗಳ ಅವಧಿಯಿಂದಲೂ ಆಶ್ರಯ, ಸ್ಮಶಾನ ಜಾಗ ತೆರವು ಹಾಗೂ ನಿವೇಶನಗಳ ಹಂಚಿಕೆಗೆ ಸಭೆಗಳು ಮಾಡುತ್ತಾ ಬಂದಿದ್ದೇನೆ.
ಈ ಹಂತಕ್ಕೆ ಹೋಗಂತ ಇದಕ್ಕೆ ಬಿಟ್ಕೊಳ್ಳೋಂಥದ್ದಕ್ಕೆ ಹೇಗೆ ಯಾರು ಸಂಬಂಧಪಟ್ಟ ಇದಕ್ಕೆ ಕಾರಣ ಆಗ್ಬಾರ್ದು.
ಆದರೂ ಪ್ರತಿಭಟನೆ ಮಾಡುವುದು, ಶಾಸಕರ ವಿರುದ್ಧ ಹೇಳಿಕೆ ಕೊಡುವ ತನಕ ಸುಮ್ಮನೆ ಇದ್ದರೆ ಹೇಗೆ?
ಅಕಸ್ಮಾತ್ ನಿಮಗೆ ಮೆಮೊರಂಡಮ್ ಕೊಡ್ತಾರೆ, ಅಲ್ಲಿ ಕೊಟ್ಟಾಗ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ತಾರೆ.
ಗ್ರಾಮಸಭೆಗಳು ಮಾಡುವಾಗ ಸ್ಮಶಾನ ರಸ್ತೆ ತೆರವು ಮಾಡುವಾಗ ಅಡ್ಡಿಪಡಿಸುವವರ ಮೇಲೆ ಕ್ರಮ ಕೈಗೊಂಡು ಪ್ರಕರಣ ದಾಖಲಿಸಿದರೆ ಮತ್ತೆ ಇಂತಹ ಪ್ರಕರಣಗಳು ಮರುಕಳಿಸುವುದಿಲ್ಲ.
ನಿಮ್ಗೆ ಸ್ಟ್ರೈಕ್ ಮಾಡ್ಬೇಕಾದ್ರೆ ಅವ್ರು ನಿಮ್ಮಲ್ಲಿ ರಿಪೀಟೆಡ್ಲಿ ಕೊಟ್ಟಿರ್ತಾರ ಅಥವಾ ಇಷ್ಟು ದಿವಸ ನೀವು ಮಾಡಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ನಿಮ್ಗೆ ನೋಟಿಸ್ ಕೊಟ್ಟಿರ್ತಾರ?
ಕಂದಾಯ, ಪೊಲೀಸ್ ಹಾಗೂ ಗ್ರಾಮೀಣಾಭಿವೃದ್ಧಿ ಮೂರು ಇಲಾಖೆಗಳು ಜಂಟಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸಬೇಕು.
ಕೊಟ್ಟಿರ್ತಾರೆ ಇಲ್ರಿ ತಹಸೀಲ್ದಾರ್ ಅವರೇ?
ಮತ್ತೆ ಯಾವುದೇ ಸೌಲಭ್ಯಗಳ ಬಗ್ಗೆ ಪ್ರತಿಭಟನೆ
ಈ ವಿಷಯದಲ್ಲಿ ಕೊಟ್ಟಿದ್ರಾ?
ಈ ವಿಷಯದಲ್ಲಿ ಕೊಟ್ಟಿಲ್ಲ.
ಮಾಡಿದರೆ ಸಂಬಂಧಪಟ್ಟ
ಹಾ?
ಪ್ರತಿಭಟನೆ ಮಾಡ್ತೀನಿ.
ಅಧಿಕಾರಿಗಳೇ ನೇರ ಹೊಣೆ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ಟಿ.
ಪ್ರತಿಭಟನೆ ಮಾಡಿ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ
ರಘುಮೂರ್ತಿ ಗರಂ ಆದ
ಕೊಟ್ಟಿದೆ ಸರ್.
ಹಾ?
ಪ್ರಸಂಗ ಜರುಗಿತು.
ಕೊಟ್ಟಿದೆ ಸರ್.
ಕೊಟ್ಟಿದ್ರು.
ಈ ಸಂದರ್ಭದಲ್ಲಿ
ಹೌದು ಸರ್.
ಏನಂತ ಕೊಟ್ಟಿದ್ರು?
ಜಿಲ್ಲಾಧಿಕಾರಿ ವೆಂಕಟೇಶ್, ಅಪರ
ಆ, ಈ ಹಿಂದೆ ಎರಡು ಸಾವಿರದ
ಯಾಕೆ ಕೊಡ್ತಾರೆ, ಹೌದಾ?
ಜಿಲ್ಲಾಧಿಕಾರಿ ಕುಮಾರಸ್ವಾಮಿ,
ಹೌದು ಸರ್, ಕೊಡ್ತಾರೆ.
ರೈತರು ಸಮಸ್ಯೆ ಇರ್ತದೆ, ಅದು ಕೊಡ್ತಾರೆ, ಅವ್ರು ಮಾಡ್ತಾರೆ, ಮೆಮೊರಂಡಮ್ ತಗೊಳ್ತಾರೆ, ಆ, ಅದೆಲ್ಲ ಆಗ್ತದೆ.
ಎಸ್ಪಿ ರಂಜಿತ್ ಕುಮಾರ್ ಬಂಡಾರ್, ಸಿಇಒ ಡಾ ಆಕಾಶ್, ತಾಪ ಆಡಳಿತ ಅಧಿಕಾರಿ ಡಾ ಮಂಜುನಾಥ್, ತಹಶೀಲ್ದಾರ್ ರೆಹಮಾನ್ ಪಾಷ್, ತಾಪ ಯು ಶಶಿಧರ್, ಪೌರಾಯುಕ್ತ ಜುಬ್ರೆಡ್ಡಿ, विभिन्न विभाग अधिकारी, पीडीओ बैठक में जानकारी दी।
ಇಂಥ ವಿಷಯ ಯಾರು ಪಿ ಡಿ ಅಲ್ಲಿ? ಏನಪ್ಪ, ಯಾಕೇನು?
ಸರ್, ಅದು ತೊಂಬತ್ತೆರಡರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು.
ಹಾ, ತೊಂಬತ್ತೆರಡರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು.
ತೊಂಬತ್ತೆರಡರಲ್ಲಿ ಹಕ್ಕುಪತ್ರ ಕೊಟ್ಟಿದ್ರು.
ಹ್ಮ್, ಮತ್ತೆ
ಸೈಟ್ ಫಾರ್ಮೇಷನ್ ಆಗಿದೆ ಸರ್.
ಹ್ಮ್
ಅದನ್ನ ಈಗ ಕಡೆ ಈಗ ಲೇಔಟ್ ಆಗಿಲ್ಲ ಸರ್.
ಲೇಔಟ್ ಯಾಕೆ ಆಗ್ಲಿಲ್ಲ?
ಒಂದಾಗಿಲ್ಲ ಸರ್. ಈಗ ನಾನು ಬಂದ್ಮೇಲೆ
ಯಾರಿದ್ರು ನೈಂಟಿ ಟೂ ನಲ್ಲಿ? ನೈಂಟಿ ಟೂ ನಲ್ಲಿ ಆಗಿರೋದು ಇಲ್ಲಿವರೆಗೆ ಯಾಕೆ ಬಂತು? ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾಕೆ ಬಂತು?
ಈಗ ನಾಲ್ಕು ದಿವಸದಲ್ಲಿ ಕೆಲಸ ಆಗ್ತಿದೆ ಸರ್. ಸರ್ ಎಲ್ಲ ಬಸ್ ಮಾಡಿ ನೀಟಾಗಿ ಮಾಡ್ತೇನೆ ಸರ್. ಈಗ ಆಗ್ತಿದೆ.
ಆಯ್ತಪ್ಪ, ಈಗ ನಾನು ಹೇಳೋದು ತೊಂಬತ್ತೆರಡರಲ್ಲಿ ಆಯ್ತು. ತೊಂಬತ್ತೆರಡು ಆದ್ಮೇಲೆ ಮತ್ತೆ ನಿಮ್ಗೆ ಅವ್ರು ಯಾವಾಗ ಕೇಳಿಲ್ವಾ?
ಮಳೆ ಮೂರು ವರ್ಷದಲ್ಲಿ ಕೇಳಿದ್ರು ಸರ್.
ಮೂರು ವರ್ಷದಲ್ಲಿ ಕೇಳಿದ್ರು. ಯಾರಿದ್ರು ಮೂರು ವರ್ಷದಲ್ಲಿ? ಯಾರು ಪಿ ಡಿ ಇದ್ರು?
ಸರ್ ಸರ್ ನಾನೇ ಇದ್ದೆ ಸರ್.
ಏನಮ್ಮ? ಆ ಹಾ, ಎರಡು ವರ್ಷ ಇದೆ, ಯಾಕೆ ಮಾಡಿಲ್ಲ?
ಎರಡು ವರ್ಷದಿಂದ ನಾನಿದ್ದೆ ಸರ್. ಹಾಂ ಸರ್, ಹೋಗಿದ್ವಿ ಸರ್ ಆ ಪ್ಲೇಸಿಗೆ. ಆ ಪ್ಲೇಸಿಗೆ ಹೋದಾಗ ಸರ್ ಸಮಸ್ಯೆ ಆಯಿತು ಸರ್.
ಹಾ,
ಅಲ್ಲಿ ಜಾಗ ಚೇಂಜ್ ಮಾಡ್ರಿ ಅಂತ ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ ಸರ್.
ಏನ್ ಸಮಸ್ಯೆ?
ಆ ಜಾಗದಲ್ಲಿ ಚೇಂಜ್ ಮಾಡ್ರಿ ಜಾಗ ಅಂತ ಹೇಳಿದ್ರು ಸರ್. ಬೇರೆ ಜಾಗ ಗುರುತಿಸ್ಕೊಟ್ವಿ ಸರ್.
ಎಲ್ಲಿದೆ ರೈಟಿಂಗ್ ಅಲ್ಲಿ ಇದೆಯಾ? ಏನ್ ತೀರ್ಮಾನ ಆಯ್ತಂತ ರೈಟಿಂಗ್ ಅಲ್ಲಿ ಇದೆಯಾ?
ಸರ್, ಸ್ಪಾಟಿಗೆ ಬಂದು ಜಾಗ ಗುರುತಿಸ್ಕೊಟ್ರು ಸರ್.
ನೀವೇನ್ ಮಾಡ್ತೀರಿ? ಪಿ ಡಿ ನನ್ಗೆ ಯಾಕೆ ಬೇಕು, ಏನೋ ಅಲ್ಲೊಂದ್ ಸ್ವಲ್ಪ ಇದು ಮಾಡ್ಕೊಂಡು ಟೈಮ್ ಇದ್ದು ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳೋದು.
ಸರ್, ಆ ಜಾಗ ಎಲ್ಲ ಕ್ಲೀನ್ ಮಾಡಿಸಿದ್ವಿ ಸರ್.
ನೀವೇ
ಕ್ಲೀನ್ ಮಾಡಿಸಿದಾದ್ಮೇಲೆ ಸರ್, ಅವರು ಮನೆಗಳವರು ಪ್ಲಾಟ್ ಮಾಡಿಲ್ಲ
ಆಯ್ತು, ಇದನ್ನ ಸ್ಟ್ರೈಕ್ ಮಾಡ್ತೀವಿ ಅಂತ. ಆಯ್ತು, ತೊಂಬತ್ತೆರಡರಲ್ಲಿ ನೀವಿದ್ದಾಗ ಅರ್ಜಿ ಕೊಟ್ಟಿದ್ರಾ? ಹೋದ್ರ ಪ್ರಾಬ್ಲಮ್ ಸಾಲ್ವ್ ಆಯ್ತಾ?
ಅರ್ಜಿ.
ಸಾಲ್ವ್ ಆಯ್ತಿಲ್ಲ, ಸಾಲ್ವ್ ಆಗೋವರೆಗೂ ಬಿಡಬಾರ್ದು ನೀವು.
ಸರ್, ಅದು
ಅವಾಗ ಸುಮ್ನೆ ಯಾರ ಮಾಡ್ದಾರೆ ಹೇಳಿ ಸುಮ್ನೆ ಸುಮ್ನೆ ಇದ್ರೆ ಮತ್ತೆ ಮುಂದೆ ಬರೋರ್ಗೆ ಏನ್ ಗೊತ್ತಿರುತ್ತೆ?
ಸರ್, ಅದು ಟ್ರಂಚ್ ಎಲ್ಲ ಹೊಡ್ಸಿ ಎಲ್ಲ ಕ್ಲಿಯರ್ ಆಗಿತ್ತು ಸರ್. ಜಸ್ಟ್ ಕಲ್ಲು ಹಾಕ್ಬೇಕಿತ್ತು ಸರ್. ಲಾಸ್ಟ್ ಪೆಂಡಿಂಗ್ ಅದೊಂದು ಕೆಲಸ ಉಳಿದಿತ್ತು ಸರ್. ಅಷ್ಟರೊಳಗೆ ಅವ್ರು ಸ್ಟಾರ್ಟ್ ಮಾಡಿದ್ರು ಸರ್.
ಪ್ಲಾನ್ ಅಪ್ರೂವಲ್ ಆಗಿದೆಯಮ್ಮ? ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿದೆಯಾ? ಲೇಔಟ್ ಆಗಿದೆಯಾ?
ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಹೆಂಗ್ ಟ್ರೆಂಚ್ ಹೊಡೆದಿದ್ದು?
ಕ್ಲಿಯರ್ ಸರ್, ಅದು ಜಾಗ ಗುರುತಿಸ್ಕೊಟ್ಟಿದ ತಕ್ಷಣ.
ಸರಿ, ಗುಡ್ಸ್ ಕೊಟ್ಟಾದ್ಮೇಲೆ ಒಂದು ಅದಕ್ಕೊಂದು ಮಾನದಂಡ ಇರ್ತದಲ್ವಾ?
ಹೌದು ಸರ್.
ಮತ್ತೆ ಸುಮ್ ಸುಮ್ನೆ ಎಲ್ಲಂದ್ರಲ್ಲಿ ಟ್ರೆಂಚ್ ಹೊಡೆಯಕ್ಕಾಗತ್ತಾ? ಎಲ್ಲಂದ್ರಲ್ಲಿ ನಾನು ತೋರಿಸಿದಾಗ ಎಲ್ಲಾದ್ರೆ ಕಲ್ಲು ಹಾಕಕ್ಕಾಗತ್ತಾ?
ಸರ್, ಅದು ಎರಡು ಮೂರು ಸಲ ಗಲಾಟೆ ಆಯಿತು ಸರ್ ಆ ವಿಚಾರ.
ಇಲ್ಲ ನೋಡಿ, ನಾನು ಹೇಳ್ತಾ ಇದ್ದೀನಿ, ಇದೊಂದೇ ಸಮಸ್ಯೆ ಅಲ್ಲ, ಎಲ್ಲಾ ಪಂಚಾಯತಿಗಳಿಗೆ ಈ ಸಮಸ್ಯೆ ಇದಾವೆ. ಇವ್ರು ಯಾರು ಕೂಡ ಅದಕ್ಕೆ ಸ್ಪಂದಿಸೋದಿಲ್ಲ. ಈಗ ನಿಮಗೆ ನಿಮ್ ನಿಮ್ ಪಂಚಾಯತಿಗೆ ಎಷ್ಟು ಹಳ್ಳಿಗಳಿದಾವೆ ಹೇಳ್ರಿ. ಸೈಟ್ ಯಾರಿದ್ದಾರೆ ಮನೆ ಸರ್ಕಾರ ನಿಮ್ ನೀವ್ ಹೇಳ್ರಿ ಶಶಿಧರ್, ನೀವ್ ಹೇಳ್ರಿ ಎಷ್ಟು ಹಳ್ಳಿಗೆ ನಾವು ಈಗ ಬಂದಿರೋದು, ಅಪ್ರೂವಲ್ ಬಂದಿರೋದು ಎಷ್ಟು ಹೇಳ್ರಿ ಡಿ ಸಿ ಆಫೀಸಿಂದ ಇವರಿಂದ ಅಪ್ರೂವಲ್ ಎಷ್ಟಕ್ಕೆ ಬಂದಿದೆ, ಎಷ್ಟು ಲೇಔಟ್ ಮಾಡಿದ್ರಿ, ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದೀರಿ?
ಸರ್.
ಎಲ್ಲ ಇಲ್ಲೇ ಬಂದ್ ಬಂದು ಇದ್ ಮಾಡ್ಕೊಂಡು ಟೆಂಟ್ ಹಾಕೊಂಡು ಸಾಲ್ವ್ ಮಾಡ್ಬೇಕಾ?
ಸರ್, ಈಗ ಇಪ್ಪತ್ತೆಂಟು ಹಳ್ಳಿಗಳಿಗೆ ಈಗಾಗಲೇ ಹಕ್ಕುಪತ್ರ ವಿತರಣೆ ಆಗಿದೆ ಸರ್. ಹಿನ್- ಹಿಂದೆ ಆಗಿಬಿಟ್ಟಿದೆ ಸರ್ ಅದು.
ಹಕ್ಕುಪತ್ರ ವಿತರಣೆ ಆಗಿದೆ, ಹಕ್ಕುಪತ್ರ ವಿತರಣೆ ಅದಕ್ಕೆ ಲೇಔಟ್ ಆಗಿದ್ಯಾ?
ಹಾಂ ಸರ್.
ಇದೇ ತರ ಇದೆಯಾ? ಇವಾಗ ಏನಾಗಿದೆ ಅಲ್ಲ, ಅವ್ರು ಬರ್ಬೇಕಾಗಿ ಕೇಳ್ಕೊಂಡು ಮೊನ್ನೆ ಗೋಸಿಕೆಯಲ್ಲಿ ಆಗೈತೆ, ಅವ್ರು ಹೋಗಿದ್ದಾರೆ, ನಾವು ಹಾಕೊಂಡ್ ಅಂತ ಬರ್ಬೇಕಾ ಹೇಳಿ?
ಅದೇ ಸರ್, ಈಗ ಸಮ್
ಯಾರು ನೀವ್ ಯಾರ್ಯಾರು ಪಿ ಡಿ ನೀವು ಎನ್ಶೂರ್ ಮಾಡ್ಬೇಕು. ನಿಮ್ಮ ಪಂಚಾಯತಿನಲ್ಲಿ ಎಷ್ಟ ಹೇಳಪ್ಪ ನೀನು, ನೀನ್ ಹೇಳು. ಮಾದೇಪುರ, ನಿಮ್ ಮಾದೇಪುರ ಅಲ್ವಾ?
ಈಗ ಮಲ್ಲೂರಲ್ಲಿ ಸರ್.
ಮಲ್ಲೂರಿ, ಮಲ್ಲೂರಿ ನಿಮ್ದು.
ಈಗ
ಇನ್ನೊಂದು ಯಾವ್ದಿದೆ ನಮ್ಮ ಕ್ಷೇತ್ರದ ಯಾವ್ದಿದೆ?
ಇಲ್ಲ ಇಲ್ಲ.
ಮಾದೇಪುರದಲ್ಲಿ ಎಷ್ಟು ಇದಕ್ಕೆ ಲೇಔಟ್ ಅಪ್ರೂವಲ್ ಬಂದಿದೆ?
ಮೂರಕ್ಕೆ ನಿನ್ನೆ ಬಂದಿತ್ತು ಸರ್ ಟೌನ್ ಪ್ಲಾನಿಂಗ್ ಎಲ್ಲ ಜಾಗ ನೋಡ್ಕೊಂಡು ಹೋಗಿದ್ದಾರೆ.
ಹಾ, ಓಕೆ, ನಿನ್ನೆ ಬಂದಿದೆ, ಹೊಸದು ಬೇಡ, ಅಪ್ರೂವಲ್ ಆಗಿ ಬಂದಿರಬೇಡಿ, ಯಾವ್ದು ಬಂದಿಲ್ಲ ಸೋಫಾ.
ಇಲ್ಲ ಸರ್, ಯಾವ ಬಂದಿಲ್ಲ. ಇಲ್ಲ ಸರ್.
ಹಾ, ನೀವ್ ಹೇಳ್ರಿ, ನಿಮ್ಮ ಎಷ್ಟು ಬಂದಾವೆ?
ಸರ್, ಹಿಂದೆ ಒಂದು ವಿಲೇಜ್ ಹಕ್ಕುಪತ್ರ ವಿತರಣೆ ಆಗಿದೆ ಸರ್. ಈಗ ಅದು ಟೌನ್ ಪ್ಲಾನಿಂಗ್ ಕಳಿಸ್ಕೊಟ್ಟು ಪ್ಲಾನ್ ಮಾಡಿ ಈಗ ಅಭಿವೃದ್ಧಿ ಪಡಿಸ್ತೀವಿ ಸರ್.
ಹ್ಮ್
ಟೌನ್ ಪ್ಲಾನ್ ಅವರು ಬಂದಿದ್ದಾರೆ ಸರ್.
ಹ್ಮ್ ಅಲ್ಲ, ಟೌನ್ ಪ್ಲಾನ್ ಬರುತ್ತೆ ಅದು.
ಸರ್, ಒಂದು ಪಿ ಆರ್ ಡಿಗೆ ಇರ್ತದೆ,
ಹೌದು ಸರ್.
ಏನ್ರಿ ನೀವ್ ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿರಿ?
ಟೌನ್ ಪ್ಲಾನಿಂಗ್ ಸರ್.
ಇಪ್ಪತ್ತೆಂಟಿಗೆ ನಮ್ಮ ಚಳ್ಳಕೆರೆ ತಾಲೂಕಿಗೆ ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿದ್ದೀರಿ?
ಸರ್, ಇಪ್ಪತ್ನಾಲ್ಕು ಪ್ರಪೋಸಲ್ ಬಂದಿತ್ತು ಸರ್.
ಹಾ
ಇಪ್ಪತ್ನಾಲ್ಕು ಪ್ರಪೋಸಲ್ ಬಂದಿದಾವೆ ಸರ್.
ಹಾ,
ಅದರಲ್ಲಿ ಈಗ ಎಲ್ಲವೂ ಅಪ್ಡೇಟ್ ಮಾಡಿದ್ದೀನಿ ಸರ್. ಇದು ಇನ್ನೊಂದು ವೀಕಲ್ಲಿ ಎಲ್ಲ.
ಇವೆಲ್ಲ ಹೊಸ ತಾನೆ? ಇಪ್ಪತ್ತೆಂಟು ಹೊಸವು.
ಹೊಸ ಹೊಸ ಹೊಸ.
ಹಳೆ ಎಷ್ಟಿದ್ದಾರೆ? ಹಳೆ ಅಪ್ರೂವಲ್ ಆಗಿರೋ ಎಷ್ಟಿದ್ದಾರೆ? ನೀವು ಹಳೆ ಹೇಳ್ರಿ, ನಿಮ್ದು ನಿಮ್ಮ ಹಳೆ ಯಾವ್ದಾದ್ರು ಈ ತರ ಹೆಸರು?
ಸರ್, ಹಳೆ ಒಂದಿದೆ ಸರ್.
ಹಾ,
ಈಗ ಅದು ಪ್ಲಾನ್ ಮಾಡಿಸ್ಕೊಂಡು ಈಗ ಅಭಿವೃದ್ಧಿ ಪಡಿಸ್ತೀವಿ ಸರ್.
ಹಳೇದು ಯಾವಾಗಿದೆ ಅದು?
ಅದು two thousand nineteen twenty sir.
Nineteen ಟ್ವೆಂಟಿದು ಈಗ ಐದು ವರ್ಷ ಆದ್ರೂ ಯಾಕೆ ಮಾಡಿಸ್ಲಿಲ್ಲ?
ಹೌದು
ಅವಾಗ ನೀವು ಇರ್ಲಿಲ್ಲ. ನೀವು ಇವಾಗ ನೀವು ಇವಾಗ ನಿಮ್ದೇನು ನೀವು ಬಿಟ್ಟು ಹೋದ್ರೆ ಮುಂದಿನ ಬಂದ.
ಪ್ರತಿಯೊಬ್ಬರು ಪಿ ಡಿ ಓದವರು ಅವರವರ ಏನೋ ಜುರಿಡಿಕ್ಷನ್ ಅಲ್ಲಿ ಬರೋಂಥ ಎಷ್ಟು ವಿಲೇಜ್ ಬರ್ತದೆ ಪಂಚಾಯತಿನಲ್ಲಿ, ಅಷ್ಟು ವಿಲೇಜ್, ಪ್ರತಿ ವಿಲೇಜ್ ಕೂಡ ಡಾಟಾ ಬೇಸ್ ಮಾಡಕ್ಕೆ ಹೇಳಿದ್ದೀನಿ. ಡಾಟಾ ಬೇಸ್ ಏನಂತಂದ್ರೆ ಎಷ್ಟು ಪ್ರತಿ ವಿಲೇಜ್ ಅಲ್ಲಿ, ಈಗ ಎಕ್ಸ್ ವಿಲೇಜ್ ತಗೊಂಡ್ರೆ ಆ ವಿಲೇಜ್ ಅಲ್ಲಿ ಎಷ್ಟು ಬೆನಿಫಿಷರೀಸ್ ಇದ್ದಾರೆ ಇವತ್ತು. ಇವ್ರಿಗೆ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಒಂದು ಬೇಸ್ಲೈನ್ ಸರ್ವೆ ಡಾಟಾಸ್ ಇದೆ ಆಲ್ರೆಡಿ ಇವ್ರ ಹತ್ರ. ಅದರಲ್ಲಿ ಎಲಿಜಿಬಿಲಿಟಿ ಎಷ್ಟು ಜನ ಕಳ್ಕೊಂಡಿದ್ದಾರೆ, ಎಷ್ಟು ಜನಕ್ಕೆ ಮನೆ ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ಲ್ಯಾಂಡ್ ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ಕೊಟ್ಟಿಲ್ಲ, ಆ ಡಾಟಾ ಮತ್ತು ಯಾವ್ದಾರ ಡೇಟ್ ವರೆಗೆ, ಇವತ್ತಿನ ಡೇಟ್ ವರೆಗೆ ಎಷ್ಟು ಜನ ಬೆನಿಫಿಟ್ಸ್ ಇದ್ದವ್ರೆ ಲಿಸ್ಟ್ ಮಾಡಿಕೊಂಡು ಗ್ರಾಮ ಸಭೆ ಮಾಡಿ ನೀವು ಗೌರ್ಮೆಂಟ್ ಲ್ಯಾಂಡ್ ಗುರುತಿಸಿ ನಂಬರ್ ಅಟ್ಯಾಚ್ ಮಾಡಿ ಅದನ್ನ ನಮಗೆ ಕಳಿಸ್ಕೊಟ್ಟು ರಿಸರ್ವ್ ಮಾಡಿಸಿ ಎಕ್ಸಾಸ್ಟ್ ಮಾಡಬೇಕು ಎಲ್ಲ ವಿಲೇಜ್ ಅಲ್ಲಿ ಅಂತೇಳಿ ಒಂದು ಮ್ಯಾಸಿವ್ ಡ್ರೈವ್ ತರ ಮಾಡ್ತಾ ಇದೀವಿ ಲಾಸ್ಟ್ ಒನ್ ಇಯರ್ ಇಂದ, ತಮ್ಗೆ ಗೊತ್ತಿದೆ ಸರ್. ಆ ಹಿನ್ನೆಲೆಯಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೆ ನಾವು ಸಾವಿರದ ನೂರು ಸಾವಿರದ ಇನ್ನೂರು ಎಕರೆ ಲ್ಯಾಂಡ್ ರಿಸರ್ವ್ ಮಾಡಿದ್ವಿ ಟೋಟಲ್ ಇಡೀ ಜಿಲ್ಲೆನಲ್ಲಿ, ಇನ್ಕ್ಲೂಡಿಂಗ್ ತಮ್ಮ ಜಿಲ್ಲೆದು ಸೇರಿ. ಇ ಅವರು ಅದನ್ನು ಮಾನಿಟರ್ ಮಾಡಿ ಎಲ್ಲ ಪಿ ಡಿ ಒಗಳಿಂದ ಎಲ್ಲ ಡಾಟಾ ತರ್ಸಕ್ಕೆ ನಾವು ಹೇಳಿದ್ವಿ. ಈಗ ನೀವು ಡಾಟಾ ಬೇಸ್ ಮಾಡಿದ್ರೆ ಎಲ್ಲ ಈ ಪಿ ಡಿ ಒಗಳು ಈಗ ಆಯ್ತು. ಈಗ ಅದ್ರ ಬೇಸ್ ಮೇಲೆ ಪಿ ಡಿ ಅವರು ಅವರವ್ರ ಇದನ್ನಲ್ಲಿ ಯಾವ ವಿಲೇಜ್ಗೆ ನಾವು ಕೊಟ್ಟಿದ್ದೀವಿ, ಯಾವ ವಿಲೇಜ್ಗೆ ಬೇಕಾಗಿದೆ, ಅವ್ರ ಹತ್ರ ಇರ್ಬೇಕು ಸರ್ ಡಾಟಾಸ್ ಆಕ್ಚುಲಿ. ಯಾವ ವಿಲೇಜ್ಗೆ ಲ್ಯಾಂಡ್ ಬೇಕು, ಯಾವ ವಿಲೇಜ್ ಅಲ್ಲಿ ಲೇಔಟ್ ಅಪ್ರೂವ್ ಆಗಬೇಕಾಗಿದೆ, ಯಾವ ವಿಲೇಜ್ಗೆ ಲ್ಯಾಂಡ್ ಕೊಟ್ಟು ಲೇಔಟ್ ಅಪ್ರೂವಲ್ ಆಗಿ ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಮಾತ್ರ ಬಾಕಿ ಇದೆ. ಆಮೇಲೆ ಯಾವ ವಿಲೇಜ್ ಅಲ್ಲಿ ಇನ್ನೂ ಗ್ರಾಮ ಸಭೆ ಮಾಡಿಲ್ಲ ಅಂತದ್ದು ಎಲ್ಲಾ ಎಲ್ಲಾರು ಎಕ್ಸಾಸ್ಟ್ ಮಾಡಿದ್ರೆ ಈ ಸಮಸ್ಯೆಗಳು ಎಲ್ಲೂ ಇರಲ್ಲ.
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ. ಈಗ ನಾನು ಮೂರನೇ ಸಾರಿ ಎಂ ಎಲ್ ಆಗಿದ್ದೀನಿ ಡಿ ಸಿ ಅವರೇ. ಈಗ ಹದಿಮೂರನೇ ವರ್ಷದ್ದು. ನಾನು first time M L A start ಮಾಡಿದ್ದೀನಿ. ಸ್ಮಶಾನಗಳದ್ದು ಇ ಕೂರ್ಸ್ಕೊಂಡು, ವಿ ಎಗಳು ಕೂರ್ಸ್ಕೊಂಡು, ಪಿ ಡಿ ಒಗಳು ಕೂರ್ಸ್ಕೊಂಡು, ಅವೆಲ್ಲ ಹೋಗಿ ಹೋಗಿ ಒಂದು ಹಂತಕ್ಕೆ ಬಂದು ಇವಾಗ ನೀವು ಬಿಡ್ರಿ ಪಾಪ, ನೀವು ಕೆಲವು ಇಮಿಡಿಯೇಟ್ ಮಾಡ್ಕೊಡ್ತೀನಿ, ನಾನು ನಿಮ್ಗೆ ಇದೆ ಹೇಳ್ತಾ ಇಲ್ಲ. ಅವು ಬಂದಿರ್ತಕ್ಕಂಥವನ್ನ ಈಗ ಅದಾದ್ಮೇಲೆ ಸ್ಮಶಾನಗಳು ಕೆಲವೊಂದು ಸೈಟ್ಗಳು ಪ್ರಾಬ್ಲಮ್ ಇದಾವೆ, ಡಿಸ್ಪ್ಯೂಟ್ ಇದಾವೆ ಅನ್ನೋದಕ್ಕೆ ನಾನೇ ಮಾಡಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಪಾಪ. ಎ ಡಿ ಸಿಗೆ ಜವಾಬ್ದಾರಿ ವಹಿಸಿದ್ದೀನಿ. ಮೊದಲು ಎ ಸಿ ವಹಿಸಿದ್ದೆ, ಇವಾಗಿರೋ ಎ ಸಿಗೆ ಕೆಲಸ ಜಾಸ್ತಿ ಆಗಿದೆ, ಎ ಡಿ ಸಿ ವಹಿಸಿದ್ದೀನಿ. ಇವ್ರು ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದಾರೆ.
ಮಾಡಿದ್ರೆ
ಇವಾಗ ಮಾಡಿದ್ರು ಕೂಡ ಈ ಪರಿಸ್ಥಿತಿ ಇದ್ರೆ ಎಲ್ಲಿಗೆ ಬಂತು, ಯಾರು ಮಾಡ್ಬೇಕು? ಈಗ ಈ ತರ ಇಲ್ಲಿ ಬಂದು ಬೀದಿಗೆ ಬಂದು ಕೂತ್ಕೋಬೇಕು ಪ್ರತಿಯೊಂದು ಹಳ್ಳಿಯಲ್ಲಿ.
ಇಲ್ಲ ಸರ್, ಇದು ಪಿ ಡಿ ಒಗಳು ಸೀರಿಯಸ್ ತಗೊಳ್ಳಿಲ್ಲ ಅಂದ್ರೆ ಆಗಲ್ಲ ಸರ್.
ಹಾ
ಇದು ಚೌಡೂರು ಪಿ ಡಿ ಒ ಯಾರು? ಚೌಡೂರು ಕಾವಲು ನೋಡಮ್ಮ, ಸ್ಮಶಾನ ಕೊಟ್ಟು ನಾವು ಎರಡು ಎಕರೆ ಚೌಡೂರು ಕಾವಲ್ಗೆ ಎರಡು ಎಕರೆ, ಆಮೇಲೆ ಜುಂಜರಗುಂಟೆಗೆ ಎರಡು ಎಕರೆ, ಸೂರನಹಳ್ಳಿ ಹಿಂದೂಗೆ ನಾಲ್ಕು ಇಪ್ಪತ್ತಾರು, ಕೂರ್ನಹಳ್ಳಿ ಮುಸ್ಲಿಂಗೆ ನಾಲ್ಕು ಇಪ್ಪತ್ತಾರು, ಎರಡು ಇಪ್ಪತ್ತಾರು ಕೊಟ್ಟಿದೆ. ನೀವು ಕಂಪ್ಲೀಟ್ ನಿಮ್ಮ ಪಂಚಾಯತಿನ ಚೌಡೂರು ಪಂಚಾಯತಿ ಎಲ್ಲಾ ಸ್ಮಶಾನಗಳು ಒತ್ತುವರಿ ಆಗಿದೆ.
ಸರ್, ಜುಂಜರಗುಂಟೆ ಪ್ರಾಬ್ಲಮ್ ಇದೆ ಸರ್. ಅದು ಜುಂಜರಗುಂಟೆ ಅದು ಒತ್ತುವರಿ ಪ್ರಾಬ್ಲಮ್ ಇದೆ ಸರ್.
ಹಾ, ಏನ್ ಪ್ರಾಬ್ಲಮ್ ಇದೆ?
ಅದು ಇವರು ಯಾರೋ ಬಂದಿದ್ರು ಸರ್ ಅವರು.
ಯಾಕೆ ಒತ್ತುವರಿ ಯಾಕೆ ತೆರವುಗೊಳಿಸ್ತಾ ಇಲ್ಲ? ಯಾಕೆ ಭಾಷಾ ತೆರವುಗೊಳಿಸ್ತಾ ಇಲ್ಲ? ಎನ್ಕ್ರೋಚ್ಮೆಂಟ್ ರಿಮೂವಲ್ ಕಮಿಟಿ ಅಧ್ಯಕ್ಷ ನೀವು, ಇ ಇವರ ಮೆಂಬರ್, ಏನ್ ಬಿಡಿಸಿ ಪ್ರೊಸೀಡಿಂಗ್ಸ್ ಎಲ್ಲಿದೆ? ಸುಮ್ಮನೆ ಕತೆ ಸರ್. ಏನಾಗಿದೆ, ಪಬ್ಲಿಕ್ ಕೂಡ ಬರ್ತಾರೆ, ಇವ್ರು ಏನ್ ಮಾಡ್ತಾರೆ, ಮಾಡಿದ ಪ್ರೊಸೀಡಿಂಗ್ಸ್ ಮಾಡಲ್ಲ, ರೆಕಾರ್ಡ್ ಮಾಡಲ್ಲ. ಆಮೇಲೆ ನಮ್ಗೆ ಫೆನ್ಸಿಂಗ್ ಮಾಡಕ್ಕಿದೆ, ಗ್ರೀನ್ ಫೆನ್ಸಿಂಗ್.
ಹಾ ಈಗ ನಾನೊಂದು ಹೇಳ್ತೀನಿ ಇವರಿಗೆ, ನನ್ ವಿಷಯ ನಾನೇನ್ ಹೇಳ್ತೀನಿ ಗೊತ್ತಾ, ಯಾವ್ದು ನ್ಯಾಯ ಇದೆ ಅದನ್ನ ಕೊಡ್ರಿ ಅಂತೀನಿ. ನಾನು ಕೆಲವಷ್ಟಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನ್ನನ್ನ ಪಾರ್ಟಿ ದೃಷ್ಟಿಯಿಂದ ನೋಡ್ತಾರೆ ಅಂತೇಳಿ.
ನಿಮ್ಗೆ ಏನ್ ಸರಿ ಅನ್ಸ್ತದೆ ನ್ಯಾಯ ಕೊಟ್ಟು ಬರ್ರಿ, ನೀವ್ ಎದುರ್ಕೋಬೇಡ್ರಿ. ಅಲ್ಲಿ ಮುಂದ್ ನಿಂತು ನೋಡ್ರಿ, ಅದು ಯಾವ್ದೋ ಒಂದು ರೋಡ್ ಇದು ಮಾಡಿದ್ರೆ ಜಡೆ ಕುಂಟಿ ಅಂತಿತ್ತು, ಮುಂದ್ ನಿಂತು ನನ್ಗೆ ನನ್ಗೆ ಇಂಪ್ಯಾಕ್ಟ್ ಆಗ್ಲದು. ನಾನು ಅದಾಗ್ಲಿ, ಏ ಎಮ್ ಎಲ್ ಎ ಸರಿ ಇಲ್ಲ, ನಾನು ಬೇಕಂತ ಓಡಿಸ್ತಾನೆ, ಏನಾಗ್ಲಿ ಅಷ್ಟು ಫ್ರೀಡಮ್ ಕೊಟ್ರು. ನೀವು ಮಾಡಿಲ್ಲ ಅಂದ್ರೆ ನಾನೇನ್ ಹೇಳ್ತೀನಿ, ತಹಸೀಲ್ದಾರ್ಗೆ with P S I circle inspector ಹೋಗ್ರಿ, ಅಲ್ಲಿ ಎಂಡೋರ್ಸ್ಮೆಂಟ್ ಕೊಡ್ರಿ. ಮತ್ತೆ ಪದೇ ಪದೇ ನೋಡ್ರಿ, ಜಮೀನ್ದಾರಗಳು ಅಷ್ಟೇ ಬಂದಿದ್ದೇ ಬರ್ತಾರೆ, ಏ ಸರ್ ಇಲ್ಲ ಬರೀ ಅದೇ ದಾರಿ ಬಿಡಿಸಿಲ್ಲ ಅಂತ.
ದಾರಿ ಬಿಡ್ಸಿಲ್ಲ ಅಂತ. ಹೌದು ಹೌದು.
ಅದು ಹೆಂಗ್ ಮಾಡ್ಬೇಕಲ್ಲ, ಎಂಡೋರ್ಸ್ಮೆಂಟ್ ಕೊಡ್ಬೇಕು. ಅವ್ನೇನ ಹೋದ್ರೆ ಮತ್ತೆ ಅವ್ನ್ ಕೋರ್ಟ್ಗೆ ಹೋಗ್ಬೇಕು, ಏನೋ ಮಾಡ್ಬೇಕು. ಮತ್ತೆ ಇದು ಸ್ಮಶಾನಗಳದ್ದು ಕೇಳ್ರಿ ಕುಮಾರಸ್ವಾಮಿ, ನೀವು ಎಷ್ಟೇ ಮೀಟಿಂಗ್ ಮಾಡಿರ್ರಿ, ಇವಾಗ ಎಷ್ಟು ಪ್ರಾಬ್ಲಮ್ಸ್ ಅಲ್ಲ. ನಾನು ಹೇಳಿದೆ ಸ್ಮಶಾನಗಳು ನಾವು ಕೇಳ್ತಾರೆ ಇರ್ತೀವಿ, ಮತ್ತೇನೇ ಹೇಳ್ತಿರ್ತಾರೆ ಸ್ಮಶಾನಗಳದ್ದು, ಸೈಟ್ಗಳದ್ದು.
ರಾಮಜೋಗಿಹಳ್ಳಿ ಕೆಲವು ಪಂಚಾಯತಿ ಪಿ ಡಿ ಒಸ್ ಉಳಿಸ್ಕೊಂಡಿದ್ದಾರೆ ಸರ್, ಬಹಳಷ್ಟು ಕೆಲಸ ನಾನು ಅಬ್ಸರ್ವ್ ಮಾಡಿದ್ದೀನಿ ಸರ್.
ಹ್ಮ್
ರಾಮಜೋಗಿಹಳ್ಳಿ ಪಿ ಡಿ ಒ ಯಾರು? ಆಮೇಲೆ ಟಿ ಎನ್ ಕೋಟೆ,
ಅವರು ಒತ್ತುವರಿ ತೆರವುಗೊಳಿಸಿಲ್ಲ.
ಟಿ ಎನ್ ಕೋಟೆ ಪಿ ಡಿ ಒ ನೀವೇ ಇವಾಗ ಬಂದಿರೋದು. ನೀವು ರಾಮಜೋಗಿಹಳ್ಳಿ ಅಲ್ಲಮ್ಮ, ಇಲ್ಲಿ ನಿಮ್ ನಾನು ಲಾಸ್ಟ್ ಟೈಮ್ ರಿವ್ಯೂ ಮಾಡುವಾಗಲೂ ಕೇಳಿದೆ, ಇದು ಏನೋ ನಿಮ್ಮಲ್ಲಿ ಗ್ರಾಮ ಸಭೆ ಮಾಡಿ ಪ್ರಸ್ತಾವನೆ ಸಲ್ಲಿಸೋದು ಬಾಕಿ ಇದೆ ಅಂತಿದೆ. ರಾಮಜೋಗಿಹಳ್ಳಿ ಇದೆ, ನಿವೇಶನ ಲಭ್ಯ ಇದೆ, ನಿವೇಶನ ರೈತರ ಸಂಖ್ಯೆ ಎಲ್ಲ ರೆಡಿ ಇದೆ. ಗ್ರಾಮ ಸಭೆ ಮಾಡಿ ಪ್ರಸ್ತಾವನೆ ಕಳ್ಸಕ್ಕೆ ಏನ್ ತೊಂದ್ರೆ?
ಸರ್, ಒಂಬತ್ತನೇ ತಾರೀಕು ಸಾಹೇಬ್ರು ಡೇಟ್ ಹಾಕೊಟ್ಟಿದ್ರು ಸರ್ ಗ್ರಾಮ ಸಭೆ ನಡೆಸಲಿಕ್ಕೆ. ಅವತ್ತು ಮಾಡಿದ್ವಿ ಸರ್. ನಮ್ಗೆ ಗ್ರಾಮ ಸಭೆ ಮಾಡಕ್ ಸಮೇತ ಬಿಡ್ಲಿಲ್ಲ ಸರ್. ನಮ್ಗೆ ಮೈಕ್ ಕಸ್ಕೊಳ್ಳೋದು, ಆ, ನಮ್ ಟೇಬಲ್ ಮೇಲೆ ಇದ್ದಿದ್ದು ರೆಕಾರ್ಡ್ಸ್ ಗಳನ್ನ ತಗೊಳ್ಳೋದು.
ಸರಿ, ನೀವು ಕೇಳ್ತಾರೆ. ಇನ್ಮೇಲೆ ಗ್ರಾಮ ಸಭೆಯಲ್ಲಿ ಗಲಾಟೆ ಯಾರು ಮಾಡ್ತಾರೆ, ನೀವು ಪೊಲೀಸ್ ಕೇಳ್ಬೇಕು. ನೋಡ್ರಿ ತಹಸೀಲ್ದಾರ್ ಅವರೇ, ನೀವು ಸರ್ಕಲ್ ಇನ್ಸ್ಪೆಕ್ಟರ್, ನೀವು ನೀವು ನೆಗ್ಲೆಕ್ಟ್ ಮಾಡಂಗಿಲ್ಲ.
ಕಳಿಸಿದ್ರು ಸರ್.
ಪಿ ಡಿ ಓದವರು ಗ್ರಾಮ ಸಭೆ ಇದ್ದಂದ್ರೆ ನೀವು ಕಂಪಲ್ಸರಿ ಆಗಿ ಕಳ್ಸಿ. ಯಾವ ಮೆಂಬರ್, ಯಾವ ಪಾರ್ಟಿನ, ಯಾವ ಅಧ್ಯಕ್ಷನ, ನೀವು ಆ ಕೆಲಸ ಮಾಡಿದ್ರೆ ಇಂತ ಇಲ್ಲಿ ಬಂದಾಗ ನಿಮ್ ಕೆಲಸ ಡ್ಯೂಟಿ ಆಗೈತಪ್ಪ, ಡಿಸ್ಚಾರ್ಜ್ ಇಲ್ಲ. ನೀವು ಎದ್ರಕೊಂಡಿದ್ರೆ ಏನಾಗುತ್ತೆ ಮತ್ತೆ? ಯಾಕೆ ಕಾರಣ ಆಗ್ತಾರೆ ಈಗ? ನೀವ್ ಹೇಳಿದ್ರಲ್ಲ ಓಸಿಕೆರೆಗೆ ಏನಮ್ಮ ಅವ್ರು ಗಲಾಟೆ ಮಾಡ್ದಂದಲ್ಲ, ಗಲಾಟೆ ಮಾಡಿದಾಗ ಇವಾಗ ಹೇಳಿ ಪೊಲೀಸರಿಗೆ ಹೇಳಿ ನೀನ್ ಮಾಡ್ಬೇಕಿತ್ತು.
ಸರ್ಕಾರ
ಸರ್, ಆ ಥರ ನಾವು
ನಾನ್ ಹೇಳ್ತೀನಿ ನೋಡ್ರಿ, ಇನ್ಮೇಲೆ ಅದನ್ನೇ ಮಾಡಿ. ಅದಕ್ಕೆ ಡಿ ಸಿ ಅವರು ಇದ್ದಾರೆ, ಎಸ್ ಪಿ ಅವರು ಇದ್ದಾರೆ. ಅವ್ರು ಯಾಕೆ ಬಂದಿದ್ದಾರೆ ಡಿ ಸಿ ಅವರು ಎಲ್ಲ ಅದಕ್ಕೋಸ್ಕರ. ಇಲ್ಲಿ ತಾಲೂಕು ಆಫೀಸರ್ ಮಾತು ಕೇಳಿಲ್ಲ ಅಂದ್ರೆ ಎಸ್ ಪಿಗೆ ಹೇಳ್ರಿ, ನಿಮ್ ಕಾಪಿ ಅಲ್ಲಿಗೆ ಹೇಳ್ರಿ, ಅವ್ರ ಹತ್ರ ನಂಬರ್ ಇಟ್ಕೊಳ್ಳಿ.
ಸರ್.
ಇಲ್ಲಮ್ಮ, ನೀವು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಾರೆ ಅಂತ ತ್ರೀ ಫಿಫ್ಟಿ ತ್ರೀ ಕೇಸ್ ಕೊಡ್ಬೋದಲ್ವ? ಯಾಕೆ ಯಾಕೆ ನೀವು ಪೊಲೀಸ್ ಇನ್ಫಾರ್ಮ್ ಮಾಡಿ ಮಾಡಿ ಮಾಡಿಲ್ಲ?
ಸರ್, ನಾವು ಪೊಲೀಸರಿಗೆ ಲೆಟರ್ ನಾವು ನಾಲ್ಕೈದು ದಿನದ ಮುಂಚೆನೆ ಕೊಟ್ಟಿದ್ವಿ ಸರ್. ಆ ಟೈಮ್ ಅವ್ರು ಯಾರು ಬರ್ಲಿಲ್ಲ ಅಲ್ಲಿಗೂ ಸರ್.
ಸರಿ ಆಯ್ತು, ಅವತ್ತು ಸಭೆ ದಿವಸ ಯಾರು ಬಂದಿಲ್ಲ ಅಲ್ವಾ? ನಿಮ್ ಕೆಲ್ಸ ಆಮೇಲೆ ಬಂದ್ರು, ಕೆಲಸ ಮಾಡಕ್ ಅಡ್ಡಿಪಡಿಸಿದ್ರು, ಬೈಕ್ ಎಲ್ಲ ಕಿತ್ಕೊಂಡ್ರು ಅಲ್ವಾ?
ಬಂದ್ರು ಸರ್, ಆಮೇಲೆ ಬಂದ್ರು. ಬಟ್
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ಅವರು ಅವರೇ ಸ್ಟಾಪ್ ಮಾಡ್ರಿ ಅಂತ ಹೇಳ್ತಾರೆ ಸರ್.
ಯಾರು
ಬಿಡ್ರಿ ಮೇಡಮ್ ಆಯ್ತು ಬೇಡ ಅಂತಾನೆ ಹೇಳ್ತಾರೆ ಅವ್ರು ಬಂದಿರೋರು
ಯಾರು ಹೇಳಿದ್ರು?
ಪೊಲೀಸರು.
ಅಲ್ಲಮ್ಮ, ಈಗ
ಪೊಲೀಸ್.
ಅವರೇ ಸುಮ್ಮನಾಗ್ತಾರೆ ಸರ್ ಅವರಿಗೆ.
ಸರ್, ಪೊಲೀಸರಿಗೆ ಇಮಿಡಿಯೇಟ್ ಆಗಿ ಕಳಿಸ್ಕೊಟ್ಟಿದ್ದೀವಿ ಸರ್.
ಕಳಿಸ್ಕೊಟ್ಟು ಇಮಿಡಿಯೇಟ್ ಬಂದು ಕಂಪ್ಲೇಂಟ್ ಕೊಡಿ ಅಂತಾನೆ ಹೇಳಿದ್ರು ಸರ್.
ಈಗ ಈಗ ನಿಮಗೆ ನೋಡಿ, ಅದಕ್ಕೆ ಬರೀ ಎಂ ಎಲ್ ಎ ಏನು ಹೇಳ್ತಾರಪ್ಪ, ಎಲ್ಲ ಸವ ಸಣ್ಣದಲ್ಲ.
ಕಂಪ್ಲೇಂಟ್
ನಿಮಗೆ ಜಿಲ್ಲಾಧಿಕಾರಿಗಳಿದ್ದಾರೆ, ನಿಮ್ ಸಿ ಒ ಇದ್ದಾರೆ, ಎಸ್ ಪಿ ಇದ್ದಾರೆ, ಎಲ್ಲ ಅವ್ರ ಅವ್ರ ಎದುರಿಗೆ ಹೇಳ್ತಾ ಇದ್ದೀನಿ. ನೀವು ಕಾನೂನು ಪ್ರಕಾರ ಏನಿದೆ ಅದ್ರ ಪ್ರಕಾರ ಮಾಡಿ. ನೀವು ನೆಟ್ಟಿಗಿರಲ್ಲಿ ಫಸ್ಟ್ ನಿಮ್ ಕೆಲಸ ಸರಿ ಮಾಡಿರಲ್ಲಿ. ನೀವೇನಾದ್ರೂ ನಿಮ್ದು ಇದಿತ್ತಂದ್ರೆ ಅವಾಗ ಏನ್ ಮಾಡ್ತಾರೆ, ಎಲ್ಲದಕ್ಕೂ ಸೈಜ್ ಕಟ್ತೀರಿ. ನೀವು ಕರೆಕ್ಟ್ ಆಗಿರ್ರಿ ಅಲ್ಲಿ.
ಇರ್ಬೇಕಿಲ್ಲಿ ಜಿಲ್ಲಾ ಮಟ್ಟದ.
ನೋಡ್ರಿ, ನಾಲ್ಕು ದಿವಸ ಆಗಿದೆ, ನೀವು ಮೈ ಮೇಲೆ ಎಲ್ಲ ಸಾಲ್ವ್ ಮಾಡ್ತೀರಾ ನೀವು? ನಿಮ್ದು ಹೋಗ ನಿಮ್ದು ಏನಾಗಿದೆ, ನೀವೇನ್ ಗೊತ್ತಾ, ಟೇಕನ್ ಫಾರ್ ಗ್ರಾಂಟೆಡ್ ಬಿಡು, ಮಾಡ್ಕೊಂಡು ಹೋಗ್ತಾರೆ. ಎಂ ಎಲ್ ಎನ ಯಾರೋ ಬಂದು ಹೇಳ್ತಾರೆ, ಹೋಗ್ತಾರೆ, ಎದ್ದು ಹೋಗ್ತಾರೆ ಅಂತನಾ?
ಇಲ್ಲ ಸರ್.
ರೇ, ನಾನ್ ಆಸ್ ಎ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೂರ್ ಮೂರ್ ದಿವಸ ಇದಾಗ್ತದೆ ಅಂದ್ರೆ ನಾನು ಇದು ನನಗೆ ಇದಾಗುತ್ತೆ, ನಿಮ್ಗೆ ಆಗಲ್ವಾ? ನಿಮ್ ವಿಷಯ ಅಲ್ರಿ, ನಿಮ್ ವಿಷಯ ತಾನೇ ಅದು?
ಇಲ್ಲ ಸರ್. ಸರ್, ಅವತ್ತೇ ಅವರು ಏನು ಸ್ಟ್ರೈಕ್ ಮಾಡಿದ್ರು ಅವತ್ತೇ
ಆಯ್ತಪ್ಪ, ಹೇಳ್ದೆ ಆಗ್ಲಿಲ್ಲ, ಮತ್ತೆ ಯಾರು ನೀನು ಇವರಿಂದ ಇದ್ ಮಾಡಿ ಭರವಸೆ ಕೊಡ್ಸಿ ಅವ್ರಿಗೆ.
ಸರ್. ಸರಿ ಸರ್.
ಒಂದು ದಿವಸ ಇಲ್ಲ ಆದ್ಮೇಲೆ ಎರಡನೇ ದಿವಸದಲ್ಲಿ ಸ್ಟ್ರೈಕ್ ಇತ್ತಂದ್ರೆ ಅದಕ್ಕೆ ಬಂದು ಡಿ ಸಿ ಅವರು ಅವರು ಸಾಲ್ವ್ ಮಾಡ್ತಾರೆ ಬಂದು, ಆಯ್ತಾ? ಮತ್ತೆ ಬೇಕಂತ ಮಾಡ್ಲೇಬೇಕು ಬೇರೆ ರೀತಿ ಅದ್ ಬೇರೆ, ಅರ್ಥ ಆಯ್ತಾ? ಸ್ಟ್ರೈಕ್ ಮಾಡಬಾರ್ದು ಅಂತಲ್ಲ, ಮಾಡಿದಕ್ಕೆ ನೀವು ನಾಲ್ಕು ದಿವಸದಿಂದ ಯಾಕೆ ಸುಮ್ಮನಿದ್ರಿ ಫಸ್ಟ್ ಹೇಳಿ. ನಾನ್ ಸಿ ಒ ಫೋನ್ ಮಾಡಿ ಇಲ್ಲ ಹಿಂಗೆಲ್ಲ ಆಗಿದೆ ನಿಮ್ಗೆ ಗೊತ್ತಿದೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಆ ತರ ಸಿಸ್ಟಮ್ ಇರ್ಬೇಕು.